ಎಳಗಟ್ಟಗರು 30 ಇದೆ ಸರ್. ಅದು ಅಮೀನ್ಗಡಲ್ಲಿ ಹೋಗಿ ತಗೊಂಡ್ಬಂದ್ವಿ.
30.
ಮೀಟ್ ಪರ್ಪಸ್ಗೆ ಮಾಡ್ತಾ ಇದ್ದೀವಿ.
ಹ್ಮ್.
ಅಗಸ್ತ್ಯ ಚಿಕನ್ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ ಮರಿಮಲ್ಲಪ್ಪ ರೋಡಲ್ಲಿ. ಅವ್ರದ್ದೆಲ್ಲ ಚೆನ್ನಾಗಿದೆ ಸರ್. ನಿಮಗೆ ಅವ್ರದ್ದು ಬ್ಯಾಕ್ ಎಂಡ್ ಪ್ರೊಸೆಸ್ ಆಗಲಿ, ನಿಮಗೆ ವೀಕ್ಲಿ ಫೋನ್ ಮಾಡ್ತಾರೆ, ಮೆಡಿಸನ್ ಎಲ್ಲ ಕೇಳ್ತಾರೆ. ಬೈಬ್ಯಾಕ್ ಆಪ್ಷನ್ ಇದೆ ಸರ್ ಅವ್ರ ಹತ್ರ. ಸಪೋರ್ಟಿಂಗ್ ಚೆನ್ನಾಗಿದೆ ಅವ್ರದ್ದು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ಈಗ ನಾವೆಲ್ಲಿದ್ವಪ್ಪ ಅಂತಂದ್ರೆ ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿನ ದಾರಿಪುರದಲ್ಲಿದ್ದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಒಂದು ಸಿಟಿ ಲೈಫ್ಗೆ ಗೋಲಿ ಹೊಡಿರಿ, ಹಳ್ಳಿಲಿ ಆರಾಮಾಗಿ ಕುರಿ ಕೋಳಿ ಹಸು ಸಾಕಣೆ ಮಾಡ್ಕೊಂಡು ಒಂದು ವ್ಯವಸಾಯ ಮಾಡ್ಕೊಂಡು ರಾಜರ ತರ ಆರಾಮಾಗಿ ಸುಖ ಶಾಂತಿ ನೆಮ್ಮದಿಯಿಂದ ನಾವು ಬದುಕ್ಬೋದು ಅಂತ ತೋರ್ಸಕ್ ಹೊರಟಿರೋ ಒಬ್ಬ ಯುವ ಉತ್ಸಾಹಿ ರೈತರ ಹತ್ರ ಹೋಗಿ ಅವರ ಒಂದು ಅನುಭವನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ತಮಗೆ ನಮ್ಮ ಒಂದು Krishi devobhava ಬಳಗಕ್ಕೆ ಸ್ವಾಗತ sir.
Thank you sir.
ಹಾ ಸರ್, ಈಗ ನೀವು ಇಲ್ಲಿ ಏನೇನ್ ಮಾಡ್ತಾ ಇದೀರ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ?
ಸರ್ ನಾವು ಮೈಸೂರು ನಾಟಿ ಮಾಡ್ತಾ ಇದ್ದೀವಿ.
Okay sir.
ನಮ್ಮದು ಎಳಗಾ ಟಗರುಗಳಿದೆ ಸರ್.
ಓಕೆ
ಎಳಗಾ ಟಗರು, ಮೈಸೂರು ನಾಟಿ, ಒಂದು ಹಸು ಇಟ್ಕೊಂಡಿದ್ದೀವಿ ಸರ್. ಸರ್ ನಾವು ಫಸ್ಟು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದು, ಇವಾಗ ಇಲ್ಲಿ ಬಂದು ಕೃಷಿ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ.
okay sir.
ಇದೇ ಒಂಥರ ಚೆನ್ನಾಗಿದೆ ಸರ್ ಲೈಫ್ ನಮಗೆ ಬೆಂಗಳೂರಿಗಿಂತ.
ಓಕೆ ಸರ್, ಈಗ ಮೇಲೆ ಎಳಗ ಸಾಕ್ತಾ ಇದೀನಿ ಅಂತ ಹೇಳಿದ್ರಲ್ಲ ಸರ್, ಎಷ್ಟು ಸಾಕ್ತಾ ಇದ್ದೀರಾ ಸರ್?
ಹಾಂ ಸರ್, ಎಳಗಾ ಟಗರು 30 ಇದೆ ಸರ್. ಅದು ಅಮೀನ್ಗಡಲ್ಲಿ ಹೋಗಿ ತೊಗೊಂಬಂದ್ವಿ.
30.
ಮೀಟ್ ಪರ್ಪಸ್ಗೆ ಮಾಡ್ತಾ ಇದ್ದೀವಿ.
ಹ್ಮ್.
ಒಂದು ಡಾರ್ಪರ್ ತೊಗೊಬಂದಿದ್ದೀವಿ ಸರ್. ನೆಕ್ಸ್ಟು ಮರಿಗಳು ತಂದು ನಾವು ಇದು ಬ್ರೀಡಿಂಗ್ ಪರ್ಪಸ್ ಮಾಡೋಕ್ಕೆ ಪ್ಲಾನಿಂಗ್ ಇದೆ ಸರ್.
ಓಕೆ ಸರ್, ಇದು ಮೈಸೂರು ನಾಟಿ ಕೋಳಿ ಎಲ್ಲಿ ತಂದ್ರಿ, ಯಾವ ತರ ಅಂತ ಹೇಳ್ತೀರಾ?
ಮೈಸೂರಲ್ಲೇ ತೊಗೊಂಡ್ವಿ ಸರ್. ಮೈಸೂರಲ್ಲೇ ಸಿಗುತ್ತೆ. ಅಗಸ್ತ್ಯ ಚಿಕನ್ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ ಮರಿಮಲ್ಲಪ್ಪ ರೋಡಲ್ಲಿ. ಅವ್ರದ್ದೆಲ್ಲ ಚೆನ್ನಾಗಿದೆ ಸರ್. ನಿಮಗೆ ಅವ್ರದ್ದು ಬ್ಯಾಕ್ ಎಂಡ್ ಪ್ರೊಸೆಸ್ ಆಗಲಿ, ನಿಮಗೆ ವೀಕ್ಲಿ ಫೋನ್ ಮಾಡ್ತಾರೆ, ಮೆಡಿಸನ್ ಎಲ್ಲ ಕೇಳ್ತಾರೆ. ಬೈಬ್ಯಾಕ್ ಆಪ್ಷನ್ ಇದೆ ಸರ್ ಅವ್ರ ಹತ್ರ.
ಓಕೆ ಓಕೆ ಸರ್, ಇದು ಫಾರ್ಮ್ ಎಷ್ಟಿದೆ ಅಂತ ಹೇಳ್ತೀರಾ?
ಸಪೋರ್ಟಿಂಗ್ ಚೆನ್ನಾಗಿದೆ ಅವ್ರದ್ದು.
ಇದು ಶೆಡ್
ಫಾರ್ಮ್ 70 ಅಡಿಗೆ 40 ಅಡಿ ಇದೆ ಸರ್.
70 ಅಡಿಗೆ 40 ಅಡಿ ಇದೆ.
70 ಅಡಿಗೆ 40 ಅಡಿ ಇದೆ. ಏನಿಲ್ಲ ಅಂದ್ರೆ ನಿಮ್ಗೊಂದು 100 ಕುರಿ ಸಾಕ್ಬೋದು ಸರ್.
ಓಕೆ
ನಾನು ಇವಾಗ 30 ಟಗರು ತಗೊಬಂದಿದ್ದೀನಿ.
ಓಕೆ ಸರ್, ಈಗ ಬೆಂಗಳೂರಲ್ಲಿ ಏನು ಕೆಲಸ ಮಾಡ್ತಾ ಇದ್ದೀರಿ ಸರ್?
ನಾನು ಬೆಂಗಳೂರಲ್ಲಿ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ ಸರ್. ಬಟ್ ಅದಕ್ಕಿಂತ ಈ ಲೈಫೇ ಬೆಟರ್ ಆಗಿದೆ.
ಓಕೆ. ಅಲ್ಲ, ಈ ಒಂದು ಕುರಿ ಕೋಳಿ ಮತ್ತೆ ವ್ಯವಸಾಯ ಮಾಡ್ಬೇಕನ್ನೋದಕ್ಕೆ ಕಾರಣ ಅಥವಾ ಸ್ಫೂರ್ತಿ ಸರ್?
ಇಲ್ಲ, ನಂದು ಇದೇ ಪ್ಲಾನಿಂಗ್ ಇತ್ತು ಸರ್ ಫಸ್ಟಿಂದನೂ. ನಮ್ಮದು ಜಮೀನೆಲ್ಲ ಇತ್ತು ಊರಲ್ಲಿ, ಅದಕ್ಕೆ ಇವಾಗ ಬಂದು ನಾನೇ ಮಾಡ್ತಾ ಇದ್ದೀನಿ ಸರ್ ಇಲ್ಲಿ.
ಓಕೆ ಸೊ ಅಲ್ಲಿ ಸ್ಯಾಲ್ರಿಗೆ ವರ್ಕ್ ಮಾಡೋದಕ್ಕೂ ಇಲ್ಲಿ ನಿಮ್ದು ಓನ್ ಇದು ಮಾಡೋದಕ್ಕೂ ಹೇಗೆ ಅನಿಸ್ತಾ ಇದೆ ಸರ್?
ಈ ಲೈಫ್ ಲೀಡೇ ಚೆನ್ನಾಗಿದೆ ಸರ್. ಅಲ್ಲೊಬ್ರ ಹತ್ರ ಕೈ ಕೆಳಗೆ ಮಾಡೋದ್ಕಿಂತ ಇಲ್ಲಿ ನಾವೇ ಮಾಡ್ಕೊಂಡು ನೆಮ್ಮದಿಯಾಗಿ ಚೆನ್ನಾಗಿದ್ದೀವಿ ಸರ್.
ಓಕೆ ಸರ್, ಇದಕ್ಕೆ ಫೀಡಿಂಗ್ ಎಲ್ಲ ಯಾವ ತರ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಸರ್? ಕುರಿಗಳಿಗೆ ಆಗಿರ್ಬೋದು ಅಥವಾ ಕೋಳಿಗಳಿಗೆ ಆಗಿರ್ಬೋದು?
ಕುರಿಗಳಿಗೆ ನೇಪಿಯರು ಹುಲ್ಲಾಕ್ತೀವಿ ಸರ್, ಇಂಡಿ ಬೂಸ ಜೋಳ ಕೊಡ್ತಾ ಇದೀವಿ. ಕೋಳಿಗಳಿಗೆ ಈ ಥರ ಹೊರಗಡೆ ಬಿಟ್ಬಿಡ್ತೀವಿ ಸರ್, ಮೈಕೊಳ್ಳುತ್ತೆ. ಜಮೀನ್ ಇರೋರಾದ್ರೆ ನೋಡಿ ಈ ಥರ ಬಿಡ್ಬೋದು, ಏನು ತೊಂದರೆ ಇಲ್ಲ.
ಓಕೆ
ಸತ್ತೆ ಹುಲ್ಲು ಎಲ್ಲ ಮೈಕೊಳ್ಳುತ್ತೆ. ಫುಡ್ ಕನ್ಸಂಪ್ಷನ್ ಕೋಳಿಗೆ ತುಂಬ ಕಮ್ಮಿ ಆಗುತ್ತೆ ನಾಟಿ ಕೋಳಿಗೆ.
ಸರ್, ಈಗ ಕೋಳಿ ಸಾಕಾಣಿಕೆಯಲ್ಲಿ ರೋಗ ಬಂದ್ರೆ ಬಂಡವಾಳನೇ ಹೊಂಟೋಗುತ್ತೆ ಅಂತಾರೆ. ಇದು ಯಾವ ತಳಿದು ಅಂತ ಹೇಳಿದ್ರಿ ಸರ್ ನೀವು ಕೋಳಿ?
ಮೈಸೂರು ನಾಟಿ ಸರ್.
ಹಾ, ಇದ್ರಲ್ಲಿ ಏನು ರೋಗ ಬರಲಿಲ್ವಾ ಸರ್?
ಮೈಸೂರು ನಾಟಿಲಿ ರೋಗಗಳು ಕಮ್ಮಿ ಸರ್, ಯಾವುದು ಬರೋದಿಲ್ಲ ನಿಮ್ಗೆ ಆ ಥರ.
ಹಾ, ಆಮೇಲೆ ಈಗ ಅಮೀನ್ಗಡದ ಎಳಗ ಸಾಕ್ತಾ ಇದೀರಿ ಸರ್. ಇಲ್ಲಿ ನಿಮ್ಗೆ ಮೈಸೂರು ಭಾಗದಲ್ಲಿ ಬಂಡೂರು ತಳಿದೇ ಕುರಿ ಸಿಗುತ್ತೆ. ಅಮೀನ್ಗಡದ ಎಳಗ ಸಾಕೋದಕ್ಕೆ ಕಾರಣ ಸರ್?
ಅದು ಮೀಟ್ ಪರ್ಪಸ್ ಸರ್. ಬಕ್ರೀದ್ಗೆ ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ, ಅದಕ್ಕೋಸ್ಕರ ಮಾಡ್ತೇವೆ.
ಹಾ ಹಾ ಹಾ
ಬಕ್ರೀದ್ ಟು ಬಕ್ರೀದ್ದು, ರಂಜಾನ್ ಆ ಥರ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್.
ಓಕೆ ಸರ್, ಇದು ಕೋಳಿಗಳೇನಾದ್ರೂ ಸೇಲ್ ಮಾಡ್ತೀರಾ ಸರ್? ಕೇಳಿದ್ರೆ ಕೊಡ್ತೀರಾ?
ಕೋಳಿಗಳು ಕೇಳಿದ್ರೆ ಕೊಡ್ತೀವಿ ಸರ್.
ಓಕೆ, ಅದು ಬಕ್ರೀದ್ದು ಅಂದ್ರೆ ಬಕ್ರೀದ್ ಬರೋಗೋಸ್ಕರ ಕಾಯ್ತೀರಾ ಸರ್? ಅಲ್ಲ, ಬಕ್ರೀದ್ ಟೈಮಲ್ಲಿ ಸೇಲ್ ಮಾಡ್ತೀರಾ?
ಇಲ್ಲ, ಅದಕ್ಕೂ ಮುಂಚೆನೂ ಬೇಕಂದ್ರೆ ಅದು ರೆಡಿ ಇದೆ, ಇನ್ನು 2-3 ಮಂತ್ಸು ಅದು ಸೇಲ್ ಮಾಡ್ತೀವಿ.
ಓಕೆ
ಎಳಗಾಟಗರು ಯಾರಾದರೂ ತಗೋಬೋದು ಬೇಕಂದ್ರೆ.
ಓಕೆ ಸರ್, ಈಗ ನಿಮ್ಮ ಹತ್ರ ಒಂದು ಕೋಳಿಗಳನ್ನಾಗಲಿ ಅಥವಾ ಎಳಗ ಟಗರ್ನ ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
7026044661.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.